Hi, hello friends, welcome back to Jai Maruti Creations. ಈ ವಾರದ ಕಳಪೆ ಗಿಲ್ಲಿ ಅಂತೆ ಗುರು. ಇದನ್ನು ಕೊಟ್ಟಿದ್ದು ಯಾರು ಗೊತ್ತಾ? ರಿಷಾ ಅವರು ಮತ್ತೆ ಧ್ರುವಂತ್ ಅವರು. ಅವರು ಕೊಡುವಂತಹ ರೀಸನ್ ಏನಪ್ಪಾ ಅಂದ್ರೆ, ಗಿಲ್ಲಿ ಯಾವಾಗೂ ಕಾವು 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 ಅಂತ ಇರ್ತಾನೆ, ಅದು ಬಿಟ್ರೆ ಅವ್ನ ಬಾಯಲ್ಲಿ ಬೇರೆ ಏನು ಬರಲ್ಲ ಅಂತ ರಿಷಾ ಅವ್ರು ಹೇಳ್ತಾರೆ. ನಿಜ ಹೇಳಿ ಫ್ರೆಂಡ್ಸ್, ಬಿಗ್ ಬಾಸ್ ಮನೆ ಒಳಗಡೆ ಆಚೆಯಿಂದ ನೋಡ್ತಾ ಇರೋ ಜನಗಳಿಗೆ ಎಷ್ಟಾಗುತ್ತೋ ಅಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾ ಇರೋದು ಈ ಸೀಸನ್ನು ಗಿಲ್ಲಿ ಅಂತ ಒಂದೇ ಮಾತಲ್ಲಿ ಹೇಳ್ಬೋದು. ಮತ್ತೆ ಟಾಸ್ಕ್ ಅಂತ ಬಂದಾಗ ಗಿಲ್ಲಿ ಅವರ ಸ್ಟ್ಯಾಂಡ್ನ ಅವರು ತಗೊಳ್ತಾ ಇದ್ದಾರೆ. ಬೇರೆ ಕಾವ್ಯದಿಂದ ಮಾತ್ರ ಸುತ್ಕೊಂಡು ಅವರಿಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಅಂತ ನಮ್ಮ ಅಭಿಪ್ರಾಯ. ಇನ್ನು ಧ್ರುವಂತ್ ಅವರು ಕೂಡ ಇದೇ ರೀಸನ್ ಕೊಡ್ತಾರೆ. ಗಿಲ್ಲಿ ಕಾವ್ಯ ಅವರು ಒಬ್ಬರನ್ನ ಬಿಟ್ಟು ಇನ್ನು ಮನೆ ಒಳಗಿರುವ ಎಲ್ಲ ಸ್ಪರ್ಧಿಗಳ್ನು ಕೂಡ ಅವರು ತಮಾಷೆ ಮಾಡಿಕೊಂಡು ಅವರ ವ್ಯಕ್ತಿತ್ವಗಳನ್ನ ಕುಗ್ಗಿಸ್ತಾ ಇದೆಯಾ ಅಂತ ಗಿಲ್ಲಿ ಅವರಿಗೆ ಧ್ರುವಂತ್ ಅವರು ಕಳಪೆ ಕೊಡ್ತಾರೆ. ಕಳಪೆ ಕೊಟ್ಟಿದ್ದಾದ್ಮೇಲೆ ಕಾವ್ಯ ಅವರು ಧ್ರುವಂತ್ ಅವರಿಗೆ ಕೇಳ್ತಾರೆ, ನೀವು ಗಿಲ್ಲಿ ಅವರಿಗೆ ಕಳಪೆ ಕೊಟ್ರೆ ಗಿಲ್ಲಿ ಬಗ್ಗೆ ಮಾತ್ರ ಮಾತಾಡ್ರಿ, ನನ್ನ ಹೆಸರು ಸೇರ್ಸ್ಕೊಂಡು ಯಾಕೆ ಮಾತಾಡ್ತೀರಾ ಅಂತ ಕೇಳ್ತಾರೆ. ಹೌದು, ನಾನು ಹಂಗೆ ಮಾತಾಡೋದು ಅಂತ ಧ್ರುವಂತ್ ಅವರು ಕಾವ್ಯ ಅವ್ರಿಗೆ ಹೇಳ್ತಾರೆ. ನಾನು ಅದೇ ರೀತಿ ಮಾತಾಡಿದ್ರೆ ನಿಮ್ಮ ಬಗ್ಗೆ ನಿಮ್ಗೆ ಹೇಗಿರುತ್ತೆ ಅಂತ ಕಾವ್ಯ ಅವರು ಧ್ರುವಂತ್ ಅವ್ರನ್ನ ಕೇಳ್ತಾರೆ. ಇದೇ ರೀತಿ ಸ್ವಲ್ಪ ಹೊತ್ತು ವಾದ ವಿವಾದಗಳು ನಡೀತವೆ ಗಿಲ್ಲಿ ಮತ್ತೆ ಕಾವ್ಯ ಧ್ರುವಂತ್ ಅವರ ನಡುವೆ ಅಂತ ಹೇಳಬಹುದು. ಫ್ರೆಂಡ್ಸ್, ನಿಮ್ಮ ಪ್ರಕಾರ ಈ ವಾರ ಗಿಲ್ಲಿ ಅವರಿಗೆ ಧ್ರುವಂತ್ ಅವರು ಮತ್ತೆ ರಿಷಾ ಅವರು ಕಳಪೆ ಕೊಟ್ಟಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಾರ ನಿಜವಾಗ್ಲೂ ಕಳಪೆ ಪಟ್ಟ ಯಾವ ಸ್ಪರ್ಧೆಗೆ ಸಿಗಬೇಕು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.